ನಮಸ್ಕಾರ, welcome back to samanyuyoutubechannel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ವ್ಲಾಗ್. ಬೆಳಿಗ್ಗೆ 9:45 ಆಗಿದೆ. ನಾವು ಕದ್ರೇನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ಸಾಮಾನ್ಯದ್ದು ಕಾಂಪಿಟೇಷನ್ ಇದೆ, taekwondo competition, district level ತಾನೇ ಸಾಮಾನ್ಯ? ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಪಿಟೇಷನ್ ಇದೆ ಕೋರಮಂಗಲ ಸ್ಟೇಡಿಯಂನಲ್ಲಿ. ಸೊ ಕೋರಮಂಗಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಂಗೆ ಇಲ್ಲಿ ಟಿಫನ್ ಮುಗಿಸ್ಕೊಂಡು ನಾನು ಅಲ್ಲಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆದರೆ ಅಲ್ಲಿ ಕೈನೇ ಫ್ರೀ ಇರಲಿಲ್ಲ, ಮತ್ತು ಅಷ್ಟು ಜನ ಅಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅದಕ್ಕೆ ವೀಡಿಯೋ ಎಲ್ಲ ಮಾಡಲಿಲ್ಲ. ಒಂದೊಳ್ಳೆ ನಾಟಿ ಸ್ಟೈಲಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇರಿ, ಕುಯ್ಯ ಕುಯ್ಯ ಅಂತ ಐತಿ. ಸೊ ಟಿಫನ್ನ ಇವತ್ತು ಯಾವಾಗ್ಲೂ ನಾನು ಹೇಳ್ತಾ ಇದ್ದೆ ಲಾಸ್ಟ್ ಟೈಮ್ ಕೂಡ, ಒಂದು ನಾಟಿ ಸ್ಟೈಲಲ್ಲಿ ಟಿಫನ್ ತಿನ್ನಬೇಕು ಅಂತ. ಇಡ್ಲಿ ಮತ್ತು ರೈಸ್ ಬಾತ್ಗಳು ಕೊಡ್ತಾರಲ್ಲ, ಆ ಥರ ತಿನ್ನಬೇಕು ಅಂತ. ಅದು ಯಾವುದೋ ಒಂದು ಹೋಗಿದ್ವಿ RR ನಗರ ಮೇನ್ ರೋಡಲ್ಲಿ, ಒಂಚೂರು ಚೆನ್ನಾಗಿರ್ಲಿಲ್ಲ. ಪಲಾವ್ಗೂ ಕಲರ್ ಹಾಕ್ಬಿಟ್ಟಿದ್ರು. ಯಪ್ಪ, ಅದು ಹೆಂಗೆ ಇನ್ನೇನು ತಿನ್ಬೇಕಲ್ಲ ಅಂತ ತಿಂದಿದ್ದಾಯ್ತು, ಚೆನ್ನಾಗಿರ್ಲಿಲ್ಲ. ಆದರೆ ಇವತ್ತು ಇಲ್ಲಿಗೆ ಬಂದ್ವಿ. ಏನು ಸಖತ್ತಾಗಿತ್ತು ಅಂದರೆ ಇಡ್ಲಿ ಅಂತೂ ಸಖತ್ತಾಗಿತ್ತು, ವಡೆ ಅಂತೂ ಇನ್ನೂ ಚೆನ್ನಾಗಿತ್ತು. ನಂಗೆ ಶಾಂತಿ ಸಾಗರ್ಗೆ ಅಂತ ಇಲ್ಲಿ ಚೆನ್ನಾಗಿದೆ ಅನಿಸ್ತು. ಮತ್ತು ರೈಸ್ ಬಾತು ಅಷ್ಟೇ, ಬಿಸಿ ಬಿಸಿ ರೈಸ್ ಬಾತ್ ಕೈಯಲ್ಲೇ ಹಿಡ್ಕೊಳಕ್ಕಾಗಿಲ್ಲ, ಕೈಯೆಲ್ಲ ಕೆಂಪಾಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಎಷ್ಟು ಫಾಸ್ಟ್ ಮೂವಿಂಗ್ ಅಂದರೆ ಜನ ನಿಂತ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಜನ ಚೆನ್ನಾಗಿತ್ತು ಒಟ್ಟು. ಸೊ ಟಿಫನ್ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟು ದೂರ? ಇನ್ನೊಂದು ಅರ್ಧ ಗಂಟೆ ಆಗುತ್ತಾ?
ಇನ್ನೊಂದು 20 ಮಿನಿಟ್ಸ್.
20 ಮಿನಿಟ್ಸಲ್ಲಿ ರೀಚ್ ಆಗಿಬಿಡ್ತೀವಿ Koramangala stadium. Last time already ನಾವು ಒಂದ್ಸತಿ ಹೋಗಿದ್ವಿ, ನಾನು ಸಾಮಾನ್ಯ ಬಸ್ಸಲ್ಲಿ. ಇವತ್ತು ಭಾನುವಾರ ಆಗಿದ್ರಿಂದ 3 ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ. ವರ್ಕಿಂಗ್ ಡೇ ಆಗಿರೋ ನಾನು ಒಬ್ಳೆ ಕರ್ಕೊಂಡು ಹೋಗ್ತಿದ್ದೆ.
ಪಪ್ಪ, ನೀನ್ ವರ್ಕಿಂಗ್ ಮಾಡ್ಬಿಟ್ಟಿದ್ದಮ್ಮ.
ಸೊ ನೋಡೋಣ, ನಾನು ವರ್ಕಿಂಗ್ ಮಾಡ್ಬಿಡ್ತೀನಿ, ರಜಾ ಹಾಕ್ತೀನಿ.
ಇರು, ಫಸ್ಟ್ ನೀನ್ ವರ್ಕಿಂಗು, ಪಪ್ಪ ವರ್ಕಿಂಗು.
ಹಾಂ, ನಾನು ರಜಾ ಹಾಕ್ತೀನಿ, ಇಲ್ಲ ಪಾಪ ರಜಾ ಆಗ್ತದೆ, ಸರಿನಾ? ಹ್ಞೂ, ಸಾಮಾನ್ಯಗೆ ಏನೇನು ಚಿಂತೆ ನೋಡಿ, ಇಬ್ಬರು ವರ್ಕಿಂಗ್ ಮಾಡಿಬಿಟ್ರಿ ಅಂತೆ. ನಾ ಕರ್ಕೊಂಡು ಹೋಗ್ತೀವಿ, ಸುಮ್ಮನೆ ಯೋಚನೆ ಮಾಡಬೇಡ ನೀನು. ಹಿಂಗೆ ಇವಾಗ ಸಾಮಾನ್ಯ ಹೇಳ್ತಾನೆ, ಏನು ಗೆಲ್ತೀಯಪ್ಪ ಇವತ್ತು?
ಹೋಗ್ದವರೆಲ್ಲ.
ಓ ರೇಸು ತಗೊಬರುತ್ತೆ ಪಾಪ ಬಾ. ಇವತ್ತು ಏನು ಗೆಲ್ತೀಯಮ್ಮ? Gold medal ಗೆಲ್ಲಬೇಕು ಅಂತ ಏಮ್ ಇಟ್ಕೊಂಡಾನೆ, ಯಾವ್ದಾರು ಗೆದ್ರೂ ಪರವಾಗಿಲ್ಲ. ಅರೆ ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಕಾಂಪಿಟೇಷನ್ ಎಲ್ಲರೂ ಅಕಾಡೆಮಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ, ಹಂಗಾಗಿ ಸಾಮಾನ್ಯನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ.
ಒಳಗಡೆ ಹೋಗ್ಬೋದು.
ಇವಾಗ ಬನಶಂಕರಿ ಬಸ್ ಸ್ಟಾಪಲ್ಲಿದ್ದೀವಿ. ಬನಶಂಕರಮ್ಮ ಟೆಂಪಲ್, ಇಲ್ಲಿ ಬನಶಂಕರಿ ದೇವಸ್ಥಾನ. ಕದ್ರೇನಹಳ್ಳಿ ಹತ್ರ ನಾವು ಹೋಟೆಲ್ ಹೋಗಿದ್ದು, ಚೆನ್ನಾಗಿತ್ತು ಅದು ಹೋಟೆಲ್, ನಾಯ್ಡು ಹೋಟೆಲ್ ಅಂತ. ಆದರೆ ಅದಕ್ಕೆ ಹೆಸರೇನು ಇರಲಿಲ್ವಪ್ಪ, ಅಂದರೆ ನಾಯ್ಡು ಹೋಟೆಲ್ ಅಂತಾರಂತೆ, ಚೆನ್ನಾಗಿತ್ತು.
ಪಪ್ಪ, ಮೆಟ್ರೋ ಟ್ರೈನು ಸೈಟ್ ಹೋಯ್ತದ.
ಹ್ಞೂ,
ಈಗ ಮಾಮೂಲಿ ಟ್ರೈನು
ಹೌದಪ್ಪ.
ಅದು ಸೇಮ್ ಆ ಟ್ರೈನು ಈ ಟ್ರೈನು ಒಂದೇ.
ಸೊ ಸ್ಟೇಡಿಯಮ್ಗೆ ಹೋದ್ಮೇಲೆ ನನ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬಂದಿದ್ದೀವಿ, ಆದರೆ ಕಾರ್ ಪಾರ್ಕಿಂಗ್ ಇಲ್ಲ ಸ್ಟೇಡಿಯಂ ಒಳಗಡೆ, ಅಷ್ಟು ರಶ್ ಆಗ್ಬಿಟ್ಟಿದೆ ಇವತ್ತು ಭಾನುವಾರ ಇರೋದ್ರಿಂದ. ಇಲ್ಲಿ ಪಕ್ಕದಲ್ಲಿ ನಿಲ್ಸೋಣ ಅಂತ ಬಂದಿದ್ದೀವಿ. ಸಾಮಾನ್ಯಗೆ ಡ್ರೆಸ್ ಚೇಂಜ್ ಮಾಡಿಸ್ಕೊತಾ ಇದ್ದೀವಿ. ಅವನು ಅಲ್ಲಿಂದ ಏನೋ ಇದ್ರಲ್ಲಿ ಬಂದಿದ್ದ, ಕಲರ್ ಡ್ರೆಸ್ಸಲ್ಲಿ ಬಂದಿದ್ದ. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊತಿದ್ದಾನೆ. ಸೊ ಇಲ್ಲಿ ಕಾರ್ ನಿಲ್ಸ್ಬಿಟ್ಟು ಸ್ವಲ್ಪ ವಾಕಲ್ಲಿ ಹೋಗ್ಬೇಕು. ಒಂದು 100 ಮೀಟರ್ ದೂರದಲ್ಲಿ ನಿಲ್ಸಿದ್ದೀವಿ. ನೀವು ರೆಡಿ ಆಗಿದ್ದಾಯ್ತು? ಹಾಯ್ ಸಾಮಾನ್ಯ, ರೆಡಿ ಆಗಿದ್ದಾಯ್ತು. ಅವ್ನಿಗೆ ಏನಾದ್ರು ಒಂದು ನಂದಿನಿ ಬೂತ್ ಇದೆ, ಏನಾದ್ರು ತಗೊಂಡು ಹೋಗ್ಬೇಕು ಅವನಿಗೆ, ಜ್ಯೂಸ್ ಏನಾದ್ರೂ.
ನಾನು ರೈಲ್ವೆ ಸ್ಟೇಷನ್ ಮಾಡ್ಬೇಕಿತ್ತು ಅಮ್ಮ. ಅಮ್ಮ, ಇಲ್ಲ, ರೈಲ್ವೆ ಸ್ಟೇಷನ್ ಮಾಡ್ಬೇಕಿತ್ತು.
ಹಾಂ ಹಾಂ
ನೋಡು, ರೈಲ್ವೆ ಸ್ಟೇಷನ್ ಮಾಡ್ಬೇಕಿತ್ತು.
ಹಾಂ ಹಾಂ
ನಂದಿನಿ ಅವ್ರು ಮಾಡ್ಬೇಕಿತ್ತು.
ಹಾಂ
ಹೌದು, ಸ್ಟ್ರಾಬೆರಿ ಕೊಡಿ.
ಬಾದಾಮ್ ಮಿಲ್ಕ್.
ಕೋಲ್ ಬೇಡ.
ಸೊ ನಾವು ಬಂದು ಸ್ವಲ್ಪ ಲೇಟೇ ಆಗಿಬಿಡ್ತು ಫ್ಯಾಮಿಲಿ. ಆ್ಯಕ್ಚುಲಿ ಅಕಾಡೆಮಿಯಿಂದನೂ ಟ್ರಾನ್ಸ್ಪೋರ್ಟ್ ಇತ್ತು, ಬಟ್ ನಾವೇ ಕರ್ಕೊಂಬರ್ತೀವಿ ಅಂತ ಹೇಳಿದ್ರಿಂದ ನಾವು ಬಂದು ಸ್ವಲ್ಪ ಲೇಟೇ ಆಗಿಬಿಡ್ತು. ಇನ್ನು ಮಕ್ಳು ಬಂದ ತಕ್ಷಣ ಅವ್ರು ಕರ್ಕೊಂಡು ಹೊರ್ಟೋಗ್ತಾರೆ, ನಮ್ಮ ಜೊತೆ ಬಿಡೋದಿಲ್ಲ, ಅವ್ರದ್ದೇನೇನೋ ಪ್ರೋಸೆಸ್ ಇರುತ್ತಲ್ವ, ಹಾಗಾಗಿ.
ಫ್ಯಾಮಿಲಿ, ಟೈಮ್ ಬಂದು 2 ಗಂಟೆ ಆಗಿದೆ. ಸಮನ್ಯುನ ಅಲ್ಲಿ ಕೂರ್ಸಿದ್ದಾರೆ, ಅಲ್ಲಿ ಕಾಣಿಸ್ತಾ ಇದ್ದಾನ, ಅಲ್ಲಿ ಕೂರ್ಸಿದ್ದಾರೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ. ಹಸ್ಬೆಂಡ್ ಏನಾದ್ರು ತರ್ತೀನಿ ತಿನ್ನೋದಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ಏನ್ ತರ್ತಾರ ಗೊತ್ತಿಲ್ಲ, ವೆಯ್ಟಿಂಗ್. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇವತ್ತು, ಭಾನುವಾರ ಆಗಿರೋದ್ರಿಂದ. ನನಗೆ ಬೇರೆ ಕೆಮ್ಮು ಕೆಮ್ಮಿ ಕೆಮ್ಮಿ ಸಾಕಾಗ್ತದೆ. ನೋಡೋಣ ಏನ್ ತರ್ತಾರೆ.
ಇನ್ನು ಕಾಂಪಿಟೇಷನ್ ಶುರುವಾಗಿದೆ 2:30 ಸಾಮಾನ್ಯವಾಗಿ ಸ್ಟಾರ್ಟ್ ಆಗಿದ್ದು. ಏಜ್ ವೈಸಲ್ಲಿ ಮತ್ತು ವೆಯ್ಟ್ ವೈಸಲ್ಲಿ ಆಡಿಸೋದು. ಹಾಗಾಗಿ ಸಾಮಾನ್ಯವಾಗಿ ಬರೋದು ಯಾವಾಗಲೂ ಮಧ್ಯಾಹ್ನ ಮೇಲೇ. ತುಂಬ ಜನ ಮಕ್ಕಳು ಬಂದಿದ್ದರು, ತುಂಬ ಅಕಾಡೆಮಿಯಿಂದ ಬಂದಿದ್ದರು. ಇದು ಡಿಸ್ಟಿಕ್ ಲೆವೆಲ್ ಆಗಿರೋದ್ರಿಂದ ಎಲ್ಲ ಡಿಸ್ಟಿಕ್ ಎಲ್ಲ ಅಕಾಡೆಮಿ ಮಕ್ಕಳು ಬಂದಿದ್ದರು. ಅಂದರೆ ಎಲ್ಲ ಕರ್ನಾಟಕದ ಎಲ್ಲ ಡಿಸ್ಟಿಕ್ಕಿಂದನೂ ಕರೆಸಿರ್ತಾರೆ. ಸೊ ಇವಾಗ ಸಾಮಾನ್ಯ ಟರ್ನ್ ಬಂತು, ಅವನ ಏಜ್, ಅವನ ವೆಯ್ಟ್ ಕ್ಯಾಟಗರಿ, ಅವನ ಏಜ್ ಕ್ಯಾಟಗರಿ ಜೊತೆಗೆ ಬಿಟ್ಟಿರ್ತಾರೆ. ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದ ನಂತರ ಅವನದು ಫೈಟಿಂಗ್ ಬಂತು. ಸೊ ಅವ್ರ ಟೀಮವರೆಲ್ಲರೂ ಅವನ್ನ ಚೀರಪ್ ಮಾಡಿ ರೆಡಿ ಮಾಡಿ ಕಳಿಸಿದ್ರು. ನನಗೆ ಸಾಮಾನ್ಯ ಈ ಹೆಲ್ಮೆಟ್ ಹಾಕ್ಕೊಂಡು ಈ ಚೆಸ್ಟ್ ಗಾರ್ಡ್ ಹಾಕ್ಕೊಂಡು ಆಡ್ತಾನಲ್ವ, ಅವಾಗ ನಂಗೆ ತುಂಬ ಇಷ್ಟ ಆಗ್ತಾನೆ. ಆ್ಯಕ್ಚುಲಿ ಈ ಲುಕ್ಸ್ ವೆರಿ ಗುಡ್, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರ್ತಾನೆ. ನಂಗೆ ತುಂಬ ಇಷ್ಟ ಆಗ್ತಾನೆ ಈ ಡ್ರೆಸ್ಸಲ್ಲಿ ಅಥವಾ ಈ ರೀತಿ ಅವನ್ನ ನೋಡೋದಕ್ಕೆ. 3 ರೌಂಡಲ್ಲಿ ಆಡಿಸ್ತಾರೆ. ಫಸ್ಟ್ ರೌಂಡಲ್ಲಿ ಸೋತ್ರೆ ಬ್ರೌನ್ಸ್ ಮೆಡಲ್ ಬರುತ್ತೆ, ಸೆಕೆಂಡ್ ರೌಂಡಲ್ಲಿ ಸೋತಿದ್ರೆ ಸಿಲ್ವರ್ ಮೆಡಲ್ ಬರುತ್ತೆ, ಆ್ಯಂಡ್ ಫೈನಲ್ ರೌಂಡ್ನಲ್ಲಿ ಗೋಲ್ಡ್ ಮೆಡಲ್ ಇರುತ್ತೆ. ಸೊ ಈ ರೀತಿ ಕಾಂಪಿಟೇಷನ್ ಮಾಡೋದು. ಸಾಮಾನ್ಯ ಗೋಲ್ಡ್ ಮೆಡಲ್ ವಿನ್ ಆದ, ತುಂಬ ಖುಷಿಯಿಂದ ಹೇಳ್ತಾ ಇದ್ದೀನಿ, ತುಂಬ ಪ್ರೌಡ್ ಫೀಲಿಂಗ್ ಇರುತ್ತೆ ನನಗೆ. ತುಂಬಾ ಚೆನ್ನಾಗಿ ಆಡ್ದ.
ಮಕ್ಳುಗಳು ಸ್ವಲ್ಪ ಹೆದ್ರುಕೊಂಬಿಡ್ತಾರೆ. ಸಮನ್ಯನ ಹಾಗೆ ಫಸ್ಟ್ ರೌಂಡಲ್ಲಿ ಸ್ವಲ್ಪ ಹೆದ್ರುಕೊಂಡ, ಬಟ್ ಅದಾದಮೇಲೆ ಸೆಕೆಂಡ್ ಥರ್ಡ್ ರೌಂಡಲ್ಲಿ ಚೆನ್ನಾಗಿ ಆಡ್ದ. ಅದೇ ಟೈಮ್ಗೆ ಮಿನಿಸ್ಟರ್ ರಾಮಲಿಂಗ ರೆಡ್ಡಿ ಸರ್ ಕೂಡ ಬಂದ್ಬಿಟ್ರು. ಹಾಗಾಗಿ ಸ್ವಲ್ಪ ನನಗೆ ಅಯ್ಯೋ ಮಧ್ಯದಲ್ಲಿ ನಿಲ್ಲಿಸ್ಬಿಡ್ತಾರ ಅಂತ ಅನಿಸ್ತಾ ಇತ್ತು. ಬಟ್ ಏನೂ ನಿಲ್ಲಿಸ್ಲಿಲ್ಲ, ಅವ್ರು ಡಿಸ್ಟರ್ಬ್ ಮಾಡಲಿಲ್ಲ ಮಕ್ಳಿಗೆ ಯಾರಿಗೂ. ಕಾಂಪಿಟೇಷನ್ ಪಾಡಿಗೆ ಅದು ನಡೀತಾ ಇತ್ತು. ಅವ್ರ ಪಾಡಿಗೆ ಅವರು ಅವ್ರದ್ದು ಏನಿದೆ ಅವ್ರ ಕೆಲಸ, ಅವ್ರ ಅಂದರೆ ಅವ್ರನ್ನ welcome ಮಾಡೋದು, ಅವ್ರನ್ನ ಗ್ರೀಟ್ ಮಾಡೋದು, ಅದನ್ನು ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾನು ಫಸ್ಟ್ ರೌಂಡಿದ್ದು ಮಾತ್ರ ವೀಡಿಯೋ ಮಾಡಿದ್ದೀವಿ. ಇನ್ನೆರಡು ರೌಂಡ್ ನಾವು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ನಮ್ಗೆ ಅವ್ನ ಆಟ ನೋಡಬೇಕಿತ್ತು. ಸೊ ಹಾಗಾಗಿ ನಾವು ಅದನ್ನೇ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಮಿನಿಸ್ಟರ್ ಬಂದಿದ್ದರಿಂದ ಫಸ್ಟ್ ರೌಂಡ್ ಆದಮೇಲೆ ಸ್ವಲ್ಪ ಬ್ರೇಕ್ ಕೊಟ್ಟರು. ಅವ್ರನ್ನ ಮಾತಾಡ್ಸೋದು, ಅವ್ರ ಕೈಲಿ ದೀಪ ಬೆಳಗ್ಸೋದು, ಈ ಕಾರ್ಯಕ್ರಮಗಳೆಲ್ಲ ಇದ್ವು. ಹಾಗಾಗಿ ಆ್ಯಂಡ್ ಈ ಸತಿ ಏನು ಅಂದರೆ ನಮ್ಮ ಅಕಾಡೆಮಿ, ಸಮನ್ಯು ಹೋಗೋ ಅಕಾಡೆಮಿಯವರೇ ಆರ್ಗನೈಸ್ ಮಾಡಿದ್ದು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸೊ ಇಲ್ಲಿ ಒಂದೊಂದು ರೌಂಡಲ್ಲಿ ಎರಡು ಸತಿ ಇರುತ್ತೆ. ಅಂದರೆ ಫಸ್ಟ್ ಆಗಿದ್ದ ಕೂಡಲೇ ಸ್ವಲ್ಪ 2 ಮಿನಿಟ್ಸ್ ಅಲ್ಲ 1 ಮಿನಿಟ್ ಬ್ರೇಕ್ ಕೊಡ್ತಾರೆ. ಆವಾಗ ಅವ್ರು ಹೋಗಿ ಅವರು ರೆಸ್ಟ್ ಮಾಡಿ ಮತ್ತೆ ಬಂದು ಅವ್ರ ಜೊತೆನೇ ಆಡಬೇಕು. ಸೊ ಇಲ್ಲಿ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಆ್ಯಂಡ್ ನಾನು ಗಂಟ್ಲು ನೋವಿತ್ತು ನನಗೆ, ಕೆಮ್ಮಿತ್ತು, ಬಟ್ ಅದು ಯಾವುದೂ ಲೆಕ್ಕಕ್ಕೆ ಇಲ್ಲ ನನಗೆ. ಸಾಮಾನ್ಯ ಕೋರ್ಟ್ ಒಳಗಡೆ ಹೋಗಿದ ತಕ್ಷಣ ಕಿರ್ಚೋದಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಿ ಏನಂದರೆ ನಾನು ಯಾವಾಗಲೇ ಸಾಮಾನ್ಯನ ಕಾಂಪಿಟೇಷನ್ ಕರ್ಕೊಂಡೋದ್ರೂ ಕೂಡ ಸಾಮಾನ್ಯ ಅಪೋಸಿಟ್ ಆಡೋ ಪೇರೆಂಟ್ಸ್ಗಳು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿಮ್ಮ ಥರ ಚಿಯರ್ ಅಪ್ ಮಾಡಿದ್ರೆ ಮಕ್ಕಳು ಗೆದ್ದೇ ಗೆಲ್ತಾರೆ ಬಿಡಿ ಅಂತ. ಈ ಕಾಂಪ್ಲಿಮೆಂಟ್ ನನಗೆ ರೆಗ್ಯುಲರಾಗಿ ಬರುತ್ತೆ. ಯಾಕೆಂದರೆ ನಾನು ಯಾವಾಗಲೇ ಸಾಮಾನ್ಯ ಕೋರ್ಟ್ ಒಳಗಡೆ ಇದ್ದರೂ ಕೂಡ ನಾನು ಒಂದು ನಿಮಿಷನೂ ಸುಮ್ಮನೆ ಇರೋದಿಲ್ಲ, ಕಿರ್ಚ್ತಾ ಇರ್ತೀನಿ ಸಾಮಾನ್ಯ ಸಾಮಾನ್ಯ ಅಂತ. ಅವನಿಗೆ ಆ ಜೋಶ್ ಬರಬೇಕು ಅಂತ ಅಷ್ಟೇ. ಜೋಶ್ ಇದ್ದಾಗ ಈಗ ನಮ್ಗೆ ಯಾರೇ ಒಬ್ಬರು ಕ್ಲಾಪ್ಸ್ ಮಾಡ್ತಾಯಿದ್ದಾರೆ ಅಂದರೆ ಆ ಜೋಶ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನೂ ಖುಷಿ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಅವನಿಗೂ ಆ ಜೋಶ್ ಚೆನ್ನಾಗಿರಲಿ, ಅದು ಒಂಥರ ಪಾಸಿಟಿವ್ ವೈಬ್ ಬರ್ತಾ ಇರುತ್ತೆ ಯಾರೋ ಒಬ್ಬರು ಕಿರ್ಚ್ತಾ ಇದ್ದಾರೆ ನನಗೋಸ್ಕರ ಅಂದರೆ. ಹಾಗಾಗಿ ನಾನು ಕಿರ್ಚ್ತಾ ಇರ್ತೀನಿ. ಸೊ ಫೈನಲಿ ಪ್ರೈಸ್ ಕೊಟ್ಟರು, ಫಸ್ಟ್ ಪ್ರೈಸ್ ಬಂತು, gold medal ತಗೊಂಡು ನಾವು ಮನೆ ಕಡೆ ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಮಕ್ಕಳನ್ನ, ನಮ್ಮ ಮಕ್ಕಳನ್ನ ಈ ರೀತಿ ಎಲ್ಲ ನೋಡೋದಕ್ಕೆ.
ಸೊ ಎಸ್ ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ಸೊ ಖುಷಿ ವಿಷಯ ಏನು ಅಂತ ಅಂದರೆ ಸಾಮಾನ್ಯ gold medal ಗೆದ್ದಿದ್ದಾಯಿತು. ಚೆನ್ನಾಗಿ ಆಡ್ದ. ನಾನು ಯಾವಾಗಲೂ ಆಡ್ತಾನೆ ಚೆನ್ನಾಗಿ. ಇದು ಟೈಕೊಂಡ್ ಒಂದು ಬಂದಾಗ ಒಳ್ಳೆ ಕಾನ್ಫಿಡೆಂಟ್ ಬಂದ್ಬಿಡುತ್ತೆ ಅಂತ ಗೊತ್ತು. ಸೊ ಚೆನ್ನಾಗೇ ಮಾಡ್ದೆ ಇವತ್ತು ಕೂಡ. ಹಾಗೆ gold medal ಕೂಡ ಬಂತು. ಫುಲ್ ಹ್ಯಾಪಿ. ಹ್ಯಾಪಿಗೆ ಇವತ್ತು ಟ್ರೀಟ್ ಕೊಡಿಸ್ತಾ ಇದ್ದೀನಿ. ಏನು ಅಂದರೆ ಮನೇಲಿ ಬಿರಿಯಾನಿ ಮಾಡಿದ್ದೀನಿ. ಮನೆಗೆ ಬಂದ್ವಿ, ಇನ್ನೇನು ಬೆಳಿಗ್ಗೆನೂ ಹೊರಗಡೆನೇ ತಿಂದಿದ್ವಿ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ವಿ ಡೈರೆಕ್ಟು.
ಅಲ್ಲೇ ಊಟ ಎಲ್ಲ ಇತ್ತು, ನಮಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಂದ್ಬಿಟ್ವಿ. ಇನ್ನು ಭಾನುವಾರ ಅಲ್ಲ ಇವತ್ತು, ನಾನ್ ವೆಜ್ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಬಂದು ಇವಾಗ ಫಾಸ್ಟಾಗಿ ಚಿಕನ್ ಬಿರಿಯಾನಿ ರೆಡಿ ಮಾಡಿದ್ದೀನಿ. ಕುಕ್ಕರ್ ವಿಜಿಲ್ ಹೋಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ವೀಡಿಯೋನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಟಾಯ್ಕೊಂಡಲ್ಲಿ ಏನು ಫ್ಯಾಮಿಲಿ ಹೇಳ್ಕಂದ ಏನು ಗೆದ್ದಮ್ಮ,
ಇಲ್ಲಿ ನೋಡಿ ಫ್ಯಾಮಿಲಿ, Gold medal. ಇಲ್ಲಿ ನೋಡಿ ಫ್ಯಾಮಿಲಿ, ಏನ್ ಮಾಡ್ತೀನಿ ಅಂತ.
ಏನು ಏನು ಮಾಡ್ತಾಯಿದ್ಯಾ?
ರಾಮ ಮಂದಿರ.
ಸಾಮಾನ್ಯವರು ಒಂದು ರಾಮ ಮಂದಿರ ಕಟ್ತಾ ಇದ್ದಾರೆ. ಚೆನ್ನಾಗಿತ್ತು ಬೆಳಗ್ಗೆ. ಅದು ಇವತ್ತು ನಾವು ಮೂರು ಜನ ಹೋಗಿದ್ವಲ್ಲ, ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನಾನು ಒಬ್ಬಳೇ ಕರ್ಕೊಂಡು ಹೋಗಿದ್ದೆ. ಒಬ್ಬಳೇ ಕೂತ್ಕೊಳ್ಳೋಕೆ ಒಂಥರ ಬೇಜಾರಾಗೋದು. ಅವರೆಲ್ಲ ಜೊತೇಲಿ ಎಲ್ಲ ಫ್ಯಾಮಿಲಿ ಪೂರ್ತಿ ಬಂದಿರ್ತಾರೆ, ಓ ಅಂತ ಕಿರ್ಚ್ತಾ ಇರ್ತಾರೆ. ನಾನು ಒಬ್ಬಳೇ ಕೂತಿರ್ತಿದ್ನಲ್ಲ, ಹೋದ ಸತಿ ನಿಜವಾಗ್ಲೂ ಬೇಜಾರಾಗ್ತಿತ್ತು. ಈ ಸತಿ ಚೆನ್ನಾಗಿತ್ತು. ನಾವು ಸಾಮಾನ್ಯವನ್ನ ಆಡೋದನ್ನ ನಾವಿಬ್ಬರು ಒಟ್ಟಿಗೆ ಕೂತ್ಕೊಂಡು ನೋಡಿದ್ವಲ್ಲ, ಸೊ ಸಖತ್ತಾಗಿತ್ತು. ಒಟ್ಟಿಗೆ ಹೋದಾಗ ಚೆನ್ನಾಗಿರುತ್ತೆ, ಒಬ್ಬೊಬ್ರು ಹೋದಾಗ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಸಾಮಾನ್ಯಗೆ ಏನು ಡಿಫ್ರೆನ್ಸ್ ಇರಲ್ಲ. ಆದರೆ ಈ ಸತಿ ಸ್ವಲ್ಪ ಖುಷಿ ಜಾಸ್ತಿನ ಪಪ್ಪ ಈ ಸತಿ?
ಓ ನೆಟ್ಟಕ್ಕ
ಯಾಕೆ ಖುಷಿ ಈ ಸತಿ? ಪಪ್ಪ ಬಂದಿರೋದು ಖುಷಿನಾ?
ಆವಲ್ಲ ಹೇಳಿದ್ದು.
ಇಲ್ಲ, ನಾನು ಒಬ್ಬಳೇ ಕರ್ಕೊಂಡು ಹೋದಾಗ ಚೆನ್ನಾಗಿದೆ, ಪಪ್ಪ ಬಂದಾಗ ಚೆನ್ನಾಗಿತ್ತ?
ಪಪ್ಪ ಪಪ್ ನೀನಿಲ್ಲೇ ಇರಿ, ಪಪ್ಪ ಬಂದ್ಬಿಟ್ಟು ಅವಾಗ ಖುಷಿ ನನಗೆ.
ಹ್ಞೂ, ನಾನು ಇಲ್ಲೇ ಇದ್ದು ಪಪ್ಪ ಬಂದಾಗ ಚೆನ್ನಾಗಿರ್ತದೆ. ಸೊ ನೆಕ್ಸ್ಟ್ ಟೈಮ್ ನಾನು ಹೋಗಲ್ಲ, ಪಪ್ಪ ಮಾತ್ರ ಕರ್ಕೊಂಡು ಹೋಗ್ತಾರೆ. ಅದು ವೀಕ್ ಡೇಸಲ್ಲಿ ಬಂದ್ಬಿಡ್ಬೇಕು, ಆವಾಗ ಇನ್ನೂ ಚೆನ್ನಾಗಿರುತ್ತೆ. ಹ್ಞೂ, ಟೀ ಮಾಡ್ತಾಯಿದ್ದೀನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಏನಂದರೆ ಮಲ್ಕೊಳ್ಳೋಕ್ಕೆ ಅಂತ ಹಸ್ಬೆಂಡ್ ಮತ್ತು ಸಮನ್ಯು ಮಲಗಿದ್ದಾರೆ. ಆದರೆ ನನಗೆ ನಿದ್ದೆ ಬರಲಿಲ್ಲ, ತಲೆ ಸಿಕ್ಕಾಪಟ್ಟೆ ನೋವು ಶುರು ಆಯಿತು. ಸೊ ಎದ್ಬಿಟ್ಟು ಒಂದು ಟ್ಯಾಬ್ಲೆಟ್ ನುಂಗಿ ಸ್ವಲ್ಪ ಹೊತ್ತು ಅಲ್ಲಿ ಸೋಫಾ ಮೇಲೆ ಮಲ್ಕೊಂಡೆ. ಎಲ್ಲಿ ಮಲ್ಕೊಂಡ್ರು ನಿದ್ದೆ ಬರ್ತಾಯಿಲ್ಲ. ಅದಕ್ಕೆ ಅಡುಗೆಗಾದ್ರು ರೆಡಿ ಮಾಡಿಬಿಡೋಣ ಅಂತೇಳಿ ಮಟನ್ ತೊಗೊಂಬಂದ್ವಿ. ಬರಬೇಕಾದ್ರೆ ಮಟನು ಚಿಕನ್ ಎರಡೂ ತಂದ್ವಿ, ಬಟ್ ಮಟನ್ ಸಾರು ಮಾಡೋಕ್ಕಾಗಲಿಲ್ಲ, ಬಿರಿಯಾನಿ ಮಾತ್ರ ಮಾಡಿ ತಿಂದ್ವಿ. ಈಗ ನೈಟ್ ಊಟಕ್ಕೆ ಮಟನ್ ಸಾರು ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ನಾನು ತುಂಬ ಸಿಂಪಲಾಗಿ ಮಸಾಲೆ ಹಾಕೋದು. ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಟೊಮೊಟೊ ಒಂದು ಅರ್ಧ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ರುಬ್ಕೊಳ್ಳೋದು. ಇದಕ್ಕೆ ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಸೇರಿಸ್ತೀನಿ. ಮತ್ತು ಸಪ್ರೇಟಾಗಿ ಕಾಯಿ, ಕಡಲೆ, ಗಸಗಸೆ ಕೂಡ ರುಬ್ಕೊತೀನಿ. ಏನಂದರೆ ಹೊರಗಡೆ ಹೋಗಿ ಬರ್ದೇ ಇರೋದಕ್ಕೇನೋ, ಅಭ್ಯಾಸ ಇಲ್ಲದೆ ಇರೋದಕ್ಕೇನೋ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ತಲೆಗೆ ಎಣ್ಣೆ ಹಚ್ಕೊಂಡೆ, ಹಂಗೂ ಕಮ್ಮಿ ಆಗಿಲ್ಲ, ನಿದ್ದೆನೂ ಬರ್ತಾಯಿಲ್ಲ ಕೆಮ್ಮಿಗೆ. ಅವರಿಬ್ಬರು ಮಲಗಿದ್ರು, ಸುಮ್ಮನೆ ನನ್ನಿಂದ ಯಾಕೆ ಅವ್ರಿಗೂ ಡಿಸ್ಟರ್ಬ್, ನಾನು ಕೆಮ್ತಾನೇ ಇದ್ದೀನಿ, ಕೆಮ್ತಾನೇ ಇದ್ದೀನಿ. ಅದಕ್ಕೆ ಎದ್ದು ಬಂದುಬಿಟ್ಟೆ, ಅವ್ರು ಮಲ್ಕೊಳ್ಳಿ ಆರಾಮಾಗಿ ಅಂತ ಬಂದು ಇಲ್ಲಿ ಮಲ್ಕೊಂಡೆ, ನಿದ್ದೆ ಬರಲಿಲ್ಲ. ಸೊ ಇವಾಗ ಅದಕ್ಕೆ ಅಡುಗೆ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಟೀ ಮಾಡ್ಕೊತಾ ಇದ್ದೀನಿ. ಶುಂಠಿ ಟೀ, ಸ್ವಲ್ಪ ಟೀ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಒಂದು ಮಾತ್ರೆ ತೊಗೊಂಡೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಿಡ್ತಾ ಇದೆ ಅನಿಸ್ತಿದೆ. ಸೊ ಅದು ಹೊರಗಡೆ ಹೋಗಿ ಅಭ್ಯಾಸ ಇಲ್ಲದೆ ಇರೋದಕ್ಕೋದ್ಕೂ ಸಿಕ್ಕಾಪಟ್ಟೆ ಒಂಥರ ಆಗ್ತಾಯಿದೆ.
ನಿದ್ದೆ ಮಾಡಬೇಕು ಅನಿಸ್ತದೆ, ಬಟ್ ನಿದ್ದೆ ಬರ್ತಾಯಿಲ್ಲ. ಸೊ ಹಿಂಗೆ ಇವಾಗ ಮಟನ್ ಸಾರು ಬೇಗ ಕ್ವಿಕ್ಕಾಗಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊತೀನಿ ಆರಾಮಾಗಿ. ಟೀ ಮಾಡ್ಕೊಂಡು ಬಿಡೋಣ. ಟೀ ಕುದೀತಾ ಇದೆ, ಸ್ಟ್ರಾಂಗಾಗಿ ಟೀ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ.
ಇನ್ನು ಮಾತ್ರೆ ಎಲ್ಲ ತೊಗೊಂಡು ಸ್ವಲ್ಪ ಟೀ ಮಾಡಿ ಕುಡಿದ್ಮೇಲೆ ತಲೆನೋವು ಸ್ವಲ್ಪ ಕಡಿಮೆ ಆಯಿತು. ಆದರೆ ಅಂದರೆ ಫುಲ್ ನಾನು ರೆಡಿ ಆಗಿರಲಿಲ್ಲ, ಆದರೂ ಅಡುಗೆ ಎಲ್ಲ ಮಾಡಲೇಬೇಕಲ್ವ, ಇಲ್ಲ ಅಂದರೆ ಮಲ್ಕೊಂಡ್ರೆ ಆಮೇಲೆ ಮತ್ತೆ ಹಸ್ಬೆಂಡ್ ಎದ್ದು ಕಷ್ಟಪಡಬೇಕು. ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ಮಟನ್ ಸಾಂಬಾರು ಮಾಡಿ ಅದನ್ನು ತೆಗೆದ್ಬಿಟ್ಟು ಪೆಪ್ಪರ್ ಡ್ರೈ ಮಾಡ್ತಾಯಿದ್ದೀನಿ. ಅಂದರೆ ಸಾಂಬಾರಿಂದ ತೆಗೆದ್ಬಿಟ್ಟು ಅದೇ ಮಟನ್ಗೆ ಸ್ವಲ್ಪ ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಮಟನ್ ಮಸಾಲ ಪೌಡರು ಮತ್ತು ಪೆಪ್ಪರ್ ಪೌಡರ್, ಬೆಳ್ಳುಳ್ಳಿ ಜಜ್ಜಿ ಹಾಕಿ ಅದನ್ನು ಪೆಪ್ಪರ್ ಡ್ರೈ ಥರ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ ಅದು, ತುಂಬಾ ರುಚಿ ಕೊಡುತ್ತೆ. ಸ್ವಲ್ಪ ಅಂದರೆ ಹುಷಾರಿಲ್ಲದೆ ಇರೋದ್ರಿಂದ ನನಗೆ ಈ ಫ್ರೈ ಥರ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಈ ಥರ ಮಾಡಿಕೊಂಡೆ, ಚೆನ್ನಾಗಿತ್ತು. ಸೊ ಊಟ ಮಾಡಿ ಒಂಥರ ಖುಷಿ ದಿನ. ಬಟ್ ಆ ಖುಷಿನ ನನಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ನನ್ನ ಬಾಡಿ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಫುಲ್ ಟಯರ್ಡ್ ಆಗಿಬಿಟ್ಟೆ ನಾನು. ನನಗೆ ಇವಾಗ ಇತ್ತೀಚೆಗೆ ಅನ್ನಿಸ್ತಾ ಇದೆ, ನಾನು ಮನೇಲಿದ್ದು ಇದ್ದು ಹೋಮ್ ಸಿಕ್ ಥರ ಆಗ್ಬಿಟ್ಟಿದ್ದೀನಿ ಅಂತ. ಮನೇಲಿದ್ದರೆ ಮಾತ್ರ ಚೆನ್ನಾಗಿರ್ತೀನಿ, ಹೊರಗಡೆ ಎಲ್ಲೇ ಹೋದರೂ ಸಖತ್ ಟಯರ್ಡ್ ಆಗಿಬಿಡುತ್ತೆ, ತಲೆನೋವು ಬರುತ್ತೆ, ಸುಸ್ತಾಗ್ಬಿಡ್ತೀನಿ, ಈ ಥರ ಎಲ್ಲ ಆಗ್ತಾಯಿದೆ ನನಗೆ. ಸೊ ನನಗೆ ಗೊತ್ತಾಗ್ತಿದೆ ನಾನು ಮನೇಲಿದ್ದು ಇದ್ದು ಈ ಎನ್ವೈರ್ನಮೆಂಟ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ, ಹೊರಗಡೆ ಹೋದ್ರೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾಯಿದ್ದೀನಿ ಅಂತ. ಅದು ಚೇಂಜ್ ಮಾಡ್ಕೋಬೇಕು, ಅದು ಒಳ್ಳೆಯ ಅಭ್ಯಾಸ ಅಲ್ಲ. ಸೊ ಹೀಗಿತ್ತು ನೈಟ್ ಊಟ.
ಸೊ ಫ್ಯಾಮಿಲಿ ವೀಡಿಯೋನ ಎಂಡ್ ಮಾಡೋ ಟೈಮ್. ನಾನಂತೂ ಇವತ್ತು ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಏನಾದರೂ ಸ್ವಲ್ಪ ಎಲ್ಲರೂ ಹೊರಗಡೆ ಹೋಗಿ ಬಂದರೆ ಸಖತ್ ಸ್ಟ್ರೈನ್ ಆಗಿಬಿಡ್ತೀನಿ ಇತ್ತೀಚೆಗೆ. ಒಂದು ಅಭ್ಯಾಸ ಇರಲ್ಲ, ಮನೆ ಒಳಗಡೆನೇ ಇದ್ದು ಇದು ಹೊರಗಡೆ ಹೋಗಿ ಬಂದ ತಕ್ಷಣ ಫುಲ್ ಟೈರ್ಡ್ ಆದಂಗೆ ಆಗ್ಬಿಡುತ್ತೆ. ಇನ್ನೊಂದು ಸರಿಯಾಗಿ ನೀರೆಲ್ಲ ಕುಡಿತಾರಲ್ಲ, ಮನೇಲಿ ಜಾಸ್ತಿ ನೀರು ಕುಡ್ದು ಅಭ್ಯಾಸ ಇರುತ್ತೆ, ಹೊರಗಡೆ ಹೋದಾಗ ನೀರು ಕುಡ್ದಿರಲ್ಲ. ಇನ್ನು ಒಂದು ವಾಶ್ರೂಮ್ ಯೂಸ್ ಮಾಡಬೇಕಾಗುತ್ತೆ ಅನ್ನೋ ರೀಸನಿಂದ ನಾನು ಹೊರಗಡೆ ಹೋದಾಗ ನೀರೇ ಜಾಸ್ತಿ ಕುಡಿಯಲ್ಲ. ಅದು ಸ್ವಲ್ಪ ನನಗೆ ಹೆಲ್ತಿಗೆ ಬೇಗ ಇಶ್ಯೂ ಆಗ್ಬಿಡುತ್ತೆ. ಹಾಗೆ ಸ್ವಲ್ಪ ಟೈರ್ಡ್ ಆದಂಗೆ. ಸೊ ಇವತ್ತು ಆಯಿತು, ಊಟ ಎಲ್ಲ ಮುಗಿಸಿದ್ವಿ. ಸ್ವಲ್ಪ ಇವಾಗ ರಿಲ್ಯಾಕ್ಸ್ ಆದೆ. ಟೀ ಎಲ್ಲ ಕುಡಿದು ಒಂದು ಮಾತ್ರೆ ತೊಗೊಂಡ್ಮೇಲೆ ತಲೆನೋವೆಲ್ಲ ಬಿಡ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಬಟ್ಟೆ ಕೈ ಹಿಡ್ಕೊಳ್ಳೋ ಬಟ್ಟೆ ಎಲ್ಲ ಬಿಸಿನೀರಲ್ಲಿ ಕುದಿಸಿಟ್ಟಿದ್ದೀನಿ. ಬೆಳಗ್ಗೆ ಎದ್ದ ಒಂದು ಜಾಲ್ಸ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅಂತ. ಇನ್ನು ಅಡುಗೆ ಮನೆ ನಾಳೆ ಸೋಮವಾರ ಆಗಿರೋದ್ರಿಂದ ಸ್ಟೋವ್ ಎಲ್ಲ ತೊಳೆದು ಎಲ್ಲ ಕೆಲಸನೂ ಮಾಡಿ ಇವಾಗ ವೀಡಿಯೋನ ಎಂಡ್ ಮಾಡೋಣ ಅಂತೇಳಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. I hope Samanyu gold medal ಬಂದ. ಸೊ ಸಿಕ್ಕಾಪಟ್ಟೆ ಖುಷಿ. ಅಂದರೆ ಯಾವಾಗಲೇ ಕಾಂಪಿಟೇಷನ್ ಕರ್ಕೊಂಡು ಹೋಗ್ಬೇಕಾದ್ರೂ ಒಂದು ಆಸೆ ಅಂತೂ ಇದ್ದೇ ಇರುತ್ತೆ, Gold medal ಬರಲಿ ಅನ್ನೋದು. ಇನ್ನೊಂದು ಬಂದು ಪಾರ್ಟಿಸಿಪೇಟ್ ಮಾಡಬೇಕು. ಅಲ್ಲೋಗಿ ಎಲ್ಲರೂ ಎಷ್ಟೊಂದು ಜನ ಇರ್ತಾರೆ, ನೀವು ನೋಡಿದ್ರೆ ಸಿಕ್ಕಾಪಟ್ಟೆ ಜನ. ಅದು ಇವತ್ತು ಭಾನುವಾರ ಆಗಿರೋದ್ರಿಂದ ಪೇರೆಂಟ್ಸ್ಗಳು ಕೂಡ ತುಂಬ ಜನ ಬಂದಿರು. ಸೊ ಅವ್ರ ಮುಂದೆ ಎಲ್ಲ ನಿಂತ್ಕೊಂಡು ಆಡೋದಿರುತ್ತಲ್ಲ, ಅದೊಂಥರ ನನಗೆ ಖುಷಿ ಕೊಡುತ್ತೆ. ಹಾಗಾಗಿ <coughs> ನಾನು ಪ್ರತಿ ಸತಿನೂ ಅದೇ ಕಾರಣಕ್ಕೋಸ್ಕರ ಅವ್ನು ಪಾರ್ಟಿಸಿಪೇಟ್ ಮಾಡಲಿ ಅಂತ ಅಂದ್ಕೊಳ್ತೀವಿ ನಾವಿಬ್ಬರು ಕೂಡ. ಸೊ ಈ ಸತಿನೂ ಅದೇ ರೀತಿ. ಆ್ಯಂಡ್ ಈ ಸರಿ ವಿನ್ ಕೂಡ ಆದ, ತುಂಬ ತುಂಬಾ ಖುಷಿ. ಸೊ ಒಂದು ಹ್ಯಾಪಿ ಡೇ ಅಂತ ಹೇಳ್ಬೋದು. ಹಾಗೆ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೊಂದ್ಸತಿ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ವ್ಲಾಗ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ಬರ್ತೀನಿ. ಆ್ಯಂಡ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ once again thank you all.